ಖರೀದಿ ಕೇಂದ್ರದಲ್ಲಿ ಭಾರಿ ಗೋಲ್ಮಾಲ್ ನಡೆದಿದೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಪ್ರತಿ ಐವತ್ತು ಕೆಜಿಗೆ ಒಂದೂವರೆ ಕೆಜಿ ಹೆಚ್ಚುವರಿ ತೊಗರಿಗೆ ಕನ್ನವನ್ನ ಹಾಕಲಾಗ್ತಾ ಇದೆ. ಪಿಕೆಪಿಎಸ್ ಸೆಕ್ರೆಟರಿಯಿಂದಲೇ ಅನ್ನದಾತರಿಗೆ ಮಹಾ ಮೋಸ ನಡೀತಾ ಇದೆ. ತೂಕದ ಯಂತ್ರದಲ್ಲಿ ವೆಯ್ಟ್ ಸೆಟ್ಟಿಂಗ್ ಮಾಡಿದಂತಹ ಸೆಕ್ರೆಟರಿ ಬೇರೆ ಯಂತ್ರ ತಂದು ಚೆಕ್ ಮಾಡಿದಾಗ ಸೆಕ್ರೆಟರಿ ಕಳ್ಳಾಟ ಬಯಲಾಗಿದೆ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಕೇಸರ ಜವಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗೋಲ್ಮಾಲ್ ಕೃತ್ಯ ಖಂಡಿಸಿ ಅನ್ನದಾತರು ರೊಚ್ಚಿಗೆದ್ದಿದ್ದಾರೆ. ಬೀದರ್‌ನ ತೊಗರಿ ಖರೀದಿ ಕೇಂದ್ರದ ಎದುರೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೂಕ್ತ ಪರಿಹಾರ ನೀಡಿ ನ್ಯಾಯ ಒದಗಿಸುವಂತೆ ಆಗ್ರಹಿಸಲಾಗ್ತಾ ಇರುವಂತದ್ದು. ಬೀದರ್ ಜಿಲ್ಲಾಡಳಿತದ ವತಿಯಿಂದ ತೆರೆಯಲಾಗಿರುವ ತೊಗರಿ ಕೇಂದ್ರದಲ್ಲಿ ಅನ್ನದಾತರಿಗೆ ಮಹಾ ಮೋಸವಾಗಿದೆ. ನೊಂದ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಬೆಂಬಲ ಬೆಲೆಯಡಿ ತೊಗರಿ ಕೇಂದ್ರದ ತೂಕದಲ್ಲಿ ಭಾರಿ ಗೋಲ್ಮಾಲ್ ನಡೆದಿದ್ದು ಅನ್ನದಾತರು ಅಕ್ಷರಶಃ ಕಣ್ಣೀರನ್ನ ಹಾಕುವ ಪರಿಸ್ಥಿತಿ ಎದುರಾಗಿದೆ. ಭಾಲ್ಕಿ ತಾಲೂಕಿನ ಕೇಸರ ಜವಳ ಗ್ರಾಮದ ಪಿಕೆಪಿಎಸ್ನಲ್ಲಿ ಪ್ರತಿ ಐವತ್ತು ಕೆಜಿಗೆ ಒಂದೂವರೆ ಕೆಜಿ ಹೆಚ್ಚುವರಿ ತೊಗರಿಗೆ ಪಿಕೆಪಿಎಸ್ ಸೆಕ್ರೆಟರಿ ಕನ್ನ ಹಾಕಿದ್ದಾರೆ ಅಂತ ಈಗ ದೂರು ಬಂದಿದೆ. ಸೆಕ್ರೆಟರಿ ವಿದ್ಯುತ್ ತೂಕದ ಯಂತ್ರದಲ್ಲಿ ವೆಯ್ಟ್ ಸೆಟ್ಟಿಂಗ್ ಮಾಡಿದ್ರಿಂದ ನೂರಾರು ರೈತರಿಗೆ ಮೋಸವಾಗಿದೆ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು ಮೋಸಕ್ಕೆ ಒಳಗಾಗಿರುವ ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕು, ಅನ್ನದಾತರಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಈಗ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ.
ಕರೆಕ್ಟ್ ಹೇಳಿ, ಏನ್ ಮಾಡತ್ತಾರ, ಹ್ಯಾಂಗ್ ಮಾಡತ್ತಾರ.
ಸ್ಟಾರ್ಟ್ ಹೇಳು.
ಕಿರಣ್ ಮಾತಪ್ಪ ಏನಾಗ್ಯದ ಅಂದ್ರೆ ಕಾಟದಾಗ ಇದಾಗ್ಯದ, ಹೆಚ್ಚು ಕಮ್ಮಿ ಆಗ್ಯದ.
ಎಷ್ಟು ಎಷ್ಟು ಹೆಚ್ಚು ಕಮ್ಮಿ ಆಗ್ಯದ?
ಒಂದು ಕಿಲೋ ಪಂಚ ಗ್ರಾಮ್ ಅಂತ ಆಗ್ಯದ.
ಅದು ಒಂದು ಕ್ವಿಂಟಲ್ಕ ಅಥವಾ ಫಿಫ್ಟಿ ಕೆ ಜಿಗೆ ರೀ, ಐವತ್ತು ಕೆ ಜಿಗೆ?
Fifty K G.
ಹಾಂ, ಇದು ಎಷ್ಟು ದಿನ ಆಯ್ತು ಹಿಂಗೆ ನಡತ್ರಿ?
ಇದು ನಂಗೂ ಫೋನಲ್ರಿ, ಒಂದು ಎರಡು ದಿನ ಆಯ್ತು ಫೋನ್ ಆಗಿ.
ಹಾಂ.
ನಿಮ್ಮ ಸಿ ಇ ಅಂತಾರ ಚೀಲಾಗಿಂದ ಮಾಲ್ ತೆಗೆದು ಇದು ಮಾಡು ಅಂತ ಹೇಳಿ ಹೇಳ್ತಾ ಇದ್ರಂತಲ್ಲ ನಿಮ್ಮ ಸೆಕ್ರೆಟ್ರಿ.
ನಂಗೆ ಏನು ಬಂದಿಲ್ಲ.
ಒಳ ಹೋಗಿದ್ಮೇಲೆ
ಒಳಗೆ ಹೋಗಿದ ಮೇಲೆ
ಮಾಲ್ ತೆಗ್ದಾರ ಇಲ್ಲ?
ಅದು ಅವ್ರಿಗೆ ಫೋನ್.
ಇಲ್ಲ, ತೆಗ್ದಾರೇನಿಲ್ಲ.
ಮಾಲ್ ತೆಗ್ದಾರ ಇಲ್ಲ?
ಒಳ ಹೋಗಿದ್ಮೇಲೆ ತೆಗ್ದಾರ ಇಲ್ಲ?
ಅದು ಲೇಬರ್ಗಳು.
ಲೇಬರ್ಗಳು ತೆಗ್ದಾರ?
ಹಾ, ತೆಗ್ದಾರ.
ತೆಗ್ದ ನಂಗೆ ಫೋನ್ ಇಲ್ಲ.
ಇಲ್ಲ.
ವಿಡಿಯೋದ ಹಂಗೆ ಕರೆಕ್ಟ್.
ಈಗ ನಿಂದು ಈ ತಗೋತ್ಲತ್ತಿರಲ್ಲ, ಎಷ್ಟು ದಿನ ಐತಿ ಈ ತರ ಆಗಿ?
ನಂಗೆ ಅಡ್ಡೆ ದಿನ ಐತಿ.
ಹಾ.
ಹಾಂ, ಅದೇ ಎರಡು ದಿನ ಬಂದಿತ್ತು ರೀ, ಅವು ಒಳಗೆ ಎರಡು ದಿನ ಬಂದು.
ಈ ತೊಗರಿ ಖರೀದಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು?
ಏಳು ತಾರೀಕಿಂದ.
ಏಳು ತಾರೀಕು,
ಬಾಲಾಜಿ ಬಾಲಾಜಿದ.
ಫೆಬ್ರವರಿ ಏಳು. ಹ್ಮ್. ನೀಲ್ ಪ್ಯೂರ್ ಅಂತ ಕೆಲಸ ಮಾಡ್ತೇನೆ.
ಹಾಂ, ಪ್ಯೂನ್.
ಪಂಚ ಕೆಸರೊಳಗ ಇಲ್ಲಿ ನಾವು ತೊಗರಿ ಹಾಕಿದ್ದೇವೆ. ತೊಗರಿ ಹಾಕಿದ ಮ್ಯಾಕೆ ಕಾಟದಾಗ ಫಲ್ಟ್ ಫಾಲ್ಟ್ ಬಂತು ರೀ. ಫಾಲ್ಟ್ ಇದು ಒಂದು ದೀಡ್ ತಿಂಗಳು ಆಯ್ತು ರೀ. ದೀಡ್ ತಿಂಗಳು ಆಯಿತು. ಅವ್ರಿಗೆ ಹೇಳಿದೆವು, ಸೆಕ್ರೆಟ್ರಿ ಹೇಳ್ದೆವು, ಮೆಂಬರಿಗೆ ಹೇಳ್ದೆವು, ಚೇರ್ಮನಿಗೆ ಹೇಳ್ದೆವು, ತಳ ಕೈ ತಳ ಮಾಡಿದವ್ರಿಗೆ ಹೇಳ್ದೆವು, ಅವ್ರು ಅದು ಹಮಲ್ ಹಮಲ್ದವ್ರಿಗೆ ಹೇಳ್ದೆವು. ಅವ್ರು ಅವ್ರು ಎಲ್ಲೂ ಕೇಳಿಲ್ಲ. ಅವ್ರು ಅಂದರು ಘೋಟಾಳೆ ಆಯ್ತು ಆಯ್ತಪ್ಪ, ಸುಮ್ಮ ಕೂಡ್ರಿ, ಕಾಟ ರಿಪೇರಿ ಮಾಡಕಸ್ತೇವೆ ಅಂದ್ರು ಅವರು. ಮತ್ತು ಅವ್ರಿಗೆ ಏನು ಮಾಡಿಲ್ಲ. ಆಯ್ತು, ಈಗ ತಿಂಗಳು ಈ ತಾರೀಕಿಗೆ ಘೋಟಾಳೆ ಆಯ್ತು ರೀ. ಘೋಟಾಳೆ ಆಮ್ಯಾಕ ಈಗ ಎಲ್ಲ ಗೊತ್ತಾಗ್ಯದ ರೀ.
ಎಷ್ಟು ಕ್ವಿಂಟಲ್ ತೊಗರಿ ಹಾಕಿರಿ ನೀವು?
ನಂದು ಸತ್ತರ್ ಕ್ವಿಂಟಲ್ ಹೋಗ್ಯದ ರೀ.
ಸತ್ತರ ಕ್ವಿಂಟಲ್.
ಹಾಂ, ಇಲ್ಲಂದ್ರೆ ತೊಂತ ತೋರಿಸ್ತಾನೆ ತೋರಿಸ್ತಾರೆ ಅದಕ್ಕೆ.
ಇಲ್ಲ
ರಸೀದ್ ಅದ.
ಸರಿ.
ಬಿರ್ಸೆಡ್ ಸರ್, ಅದು ತೂಕ
ಚೌऱ्याहत्तर
ಒಂದು ತಕಡಿದಾಗ ಅದು ಹೊಂಟದ, ಇನ್ನೊಂದು ತಕಡಿದಾಗ ಅದು ಎರಡು.
चौऱ्याहत्तर पाच पंच्याहत्तर नऊशे सेम दोन किलोचा फरक आहे.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್.
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.